Hi friends, Pavithra Daily vlogsಗೆ ಸ್ವಾಗತ. ಇವತ್ತು ನಾನು ವರಮಹಾಲಕ್ಷ್ಮೀ ದೇವಿಗೆ ಸೀರೆ ಹೇಗೆ ಉಡ್ಸೋದು ಅಂತ ತೋರಿಸ್ತೀನಿ. ಒಂದು ಸೀರೆನ ನಾನು ತುದಿಯಿಂದ ನೀಟಾಗಿ ಫೋಲ್ಡ್ ಮಾಡ್ಕೊತೀನಿ. ಅದು ಸ್ವಲ್ಪ ಜಾಸ್ತಿ ಆದಂತೆ ಜಾರುತ್ತೆ, ಸೊ ಕ್ಲಿಪ್ಸಿಂದ ಪಿನ್ ಮಾಡ್ಕೊತೀನಿ. ಹಾಗೆ ನೀಟಾಗಿ ಜೋಡಿಸ್ಕೊಂಡು ಕ್ಲಿಪ್ಸಿಂದ ಪಿನ್ ಮಾಡ್ಕೊತೀನಿ. ಸೆರಗು ಕಡೆಯಿಂದ ಒಂದು ಎರಡು ಮಾರಷ್ಟು ಬಿಟ್ಕೊತೀನಿ. ಇದು ಬರೀ ಕ್ಲಿಪ್ಸಿಂದ ಪಿನ್ ಮಾಡ್ಕೊಳ್ಳಲ್ಲ, ಸೇಫ್ಟಿ ಪಿನ್ನಿಂದನೂ ಪಿನ್ ಮಾಡ್ಕೊತೀನಿ. ಇಲ್ಲಾಂದರೆ ಅದು ಜಾರ್ಕೊಳ್ಳುತ್ತೆ ದೇವಿಗೆ ಸೀರೆ ಉಡ್ಸ್ಬೇಕಾದ್ರೆ. ಪಲ್ಲು ಕಡೆಯಿಂದನೂ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸೇಫ್ಟಿ ಪಿನ್ನಿಂದ ಪಿನ್ ಮಾಡ್ಕೊತೀನಿ. ಒಂದು ಎರಡು ಮಾರಷ್ಟು ಬಿಟ್ಕೊಂಡಿದ್ದೀನಿ. ಸೊ ಒಂದು ಬಿಂದಿಗೆಗೆ ಒಂದು ಕೋಲ್ ಕಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಭಾಗ ಉದ್ದ ಬರೋ ಥರ, ಇನ್ನೊಂದು ಭಾಗ ಚಿಕ್ಕದಾಗಿ ಇಟ್ಕೊಂಡು ಪಿನ್ ಮಾಡ್ಕೊಂಡಿದ್ದೀನಿ. ಅದು ನೆರಿಗೆ ಎಲ್ಲ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಡಬಲ್ ಟೇಪ್ ಗಮ್ಮಿಂದ ಅಂಟಿಸ್ಕೊತಾ ಇದ್ದೀನಿ. ಸೊ ಬಿಂದಿಗೆ ಅಲ್ಗಾಡಲ್ಲ. ಹ್ಯಾಂಡ್ಸ್ ಫಿಕ್ಸ್ ಮಾಡಿದ್ದೀನಿ, ಬಟ್ ಅದು ಸ್ಟಿಫಾಗಿ ಕೂತಿಲ್ಲ. ಸೊ ಅದಕ್ಕೆ ಮುಂದೆಯಿಂದ ಇನ್ನೊಂದು ಕೋಲನ್ನ ಕಟ್ಕೊತೀನಿ. ಸೊ ಹ್ಯಾಂಡ್ಸ್ನ ಹಿಂದೆ ಕೋಲ್ಗೆ ಟೈಟಾಗಿ ಕಟ್ಕೊಂಡು ಮುಂದೆ ಒಂದು ಕೋಲ್ ಕಟ್ಕೊಂಡಿದ್ನಲ್ಲ, ಅದಕ್ಕೂ ಸಹ ವೈಟ್ ಥ್ರೆಡ್ ತೊಗೊಂಡು ಕಟ್ಕೊತೀನಿ. ಸೊ ಆವಾಗ ಹ್ಯಾಂಡ್ಸು ಅಲ್ಗಾಡಲ್ಲ.
ಸೊ ಟೈಟಾಗಿ ಕಟ್ಕೊಂಡಿರೋದ್ರಿಂದ ನೀಟಾಗಿ ಕುತ್ಕೊಂಡಿದೆ. ಇವಾಗ ಒಂದು ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ, ಸ್ಯಾರಿದೆ ಬ್ಲೌಸ್ ಪೀಸು. ಸೊ ಅದಕ್ಕೆ ನೀಟಾಗಿ ಪಿನ್ ಮಾಡ್ಕೊತಾ ಇದ್ದೀನಿ. ಸೊ ಅದರದ್ದೇ ಭಾಗ ತಗೊಂಡು ಬಿಂದಿಗೆಗೆ ಮೇಲ್ಭಾಗಕ್ಕೆ ಕವರ್ ಮಾಡ್ಕೊತೀನಿ ನೀಟಾಗಿ. ಸೆರಗನ್ನ ಹಿಂದೆಯಿಂದ ಮುಂದೆ ತೆಗೆದು ಹಾಕ್ಕೊಂಡು ಅದಕ್ಕೆ ಡಾಬ್ ಹಾಕ್ಕೊತೀನಿ. ಸೊ ನೋಡಿ ಎಷ್ಟು ನೀಟಾಗಿ ಕೂತ್ಕೊಂಡಿದೆ. ಇವಾಗ ಇದಕ್ಕೆ ಲೆಗ್ಸ್ನ ಫಿಕ್ಸ್ ಮಾಡ್ಕೊತೀನಿ. ನಾನು ಆವಾಗಲೇ ಹೇಳಿದ್ನಲ್ಲ, ಒಂದು ಎರಡು ಮಾರಷ್ಟು ಬಿಟ್ಕೊಳ್ಳಿ ಪಲ್ಲು ಸೈಡು ಅಂತ. ಸೊ ಅದು ಎಕ್ಸ್ಟ್ರಾ ಏನಿರುತ್ತಲ್ಲ ಅದನ್ನು ತಗೊಂಡು ಲೆಗ್ಸ್ಗೆ ಬಾರ್ಡರ್ ಥರ ಫಿಕ್ಸ್ ಮಾಡ್ಕೊತೀನಿ. ನಾನಿದಕ್ಕೆ ಮೆಟಲ್ದು ಹ್ಯಾಂಡ್ಸು ಮತ್ತು ಲೆಗ್ಸು ತೊಗೊಂಡಿದ್ದೆ. ಸೊ ಅದನ್ನು ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನಂದು ಲಕ್ಷ್ಮಿ ಮುಖವಾಡ ಸ್ವಲ್ಪ ದೊಡ್ಡದು. ಸೊ ಅದಕ್ಕೆ ತಕ್ಕನಾದ ಬಿಂದಿಗೆನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಸ್ಯಾರಿ ಉಡ್ಸಾಗಿದೆ. Thank you for watching friends. Please subscribe ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.